ವೀಕ್ಷಕರೇ, ಲಹರಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಆಗ್ನೇಯ ಏಷ್ಯಾ ದೇಶವಾದ ಬ್ರುನೈಗೆ ಭೇಟಿ ನೀಡಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈ ಮೂಲಕ ಪ್ರಧಾನಿ ಆಗ್ನೇಯ ಏಷ್ಯಾದ ದೇಶವೊಂದಕ್ಕೆ ಭೇಟಿ ನೀಡಿದ ಮೊದಲ ಭಾರತದ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಕೇವಲ 5 ಲಕ್ಷಗಳಷ್ಟು ಜನಸಂಖ್ಯೆಯನ್ನು ಹೊಂದಿರುವ ಈ ಪುಟ್ಟ ದ್ವೀಪ ರಾಷ್ಟ್ರದ ವೈಶಿಷ್ಟ್ಯತೆಗಳೇನು ಮತ್ತು 5ನೇ ಶತಮಾನದವರೆಗೆ ಹಿಂದೂ ಮತ್ತು ಬೌದ್ಧ ರಾಷ್ಟ್ರವಾಗಿದ್ದ ಬ್ರೂನೈ ಇಂದು ಅಧಿಕೃತ ಮುಸ್ಲಿಂ ರಾಷ್ಟ್ರವಾಗಿ ಬೆಳೆದಿದ್ದು ಹೇಗೆಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಬ್ರೂನೈ ಎಂಬ ಹೆಸರು ಸಂಸ್ಕೃತದ ವರುಣ ಎಂಬ ಪದದಿಂದ ಬಂದಿದೆ ಎಂದು ನಂಬಲಾಗಿದೆ. ವರುಣ ಎಂದರೆ ನಾವಿಕ ಎಂಬ ಅರ್ಥ ಸಂಸ್ಕೃತದಲ್ಲಿದೆ. ಬ್ರೂನೈ ಯುನೈಟೆಡ್ ಕಿಂಗ್ಡಮ್ನ ಪ್ರಾಬಲ್ಯದಿಂದ ಹೊರಬಂದು ಜನವರಿ 1, 1984ರಲ್ಲಿ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುತ್ತದೆ. ನಂತರ ಈ ದೇಶವು ಸುಲ್ತಾನರಿಂದ ಆಳಲ್ಪಡುತ್ತದೆ ಮತ್ತು ಶರಿಯಾ ಸೇರಿದಂತೆ ಇಸ್ಲಾಂನಿಂದ ಪ್ರೇರಿತವಾದ ಕಾನೂನು ವ್ಯವಸ್ಥೆ ಈ ದೇಶದಲ್ಲಿದೆ. ಮಲಯ ಭಾಷೆಯು ಈ ದೇಶದ ಅಧಿಕೃತ ಭಾಷೆಯಾಗಿದೆ. ಬ್ರೂನೈ ದೇಶವನ್ನು ಪ್ರಸ್ತುತ ಹಾಜಿ ಹಸನಲ್ ಬೋಲ್ಕಿಯಾ ಎಂಬ ಸುಲ್ತಾನ ಆಳುತ್ತಿದ್ದು, ಇವರು ಇಂಗ್ಲೆಂಡಿನ ರಾಣಿ ಎರಡನೇ ಎಲಿಜಬೆತ್ ನಂತರ ವಿಶ್ವದಲ್ಲೇ ಅತಿ ಹೆಚ್ಚು ಆಳ್ವಿಕೆ ನಡೆಸಿದ ಎರಡನೇ ದೊರೆಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ಐಷಾರಾಮಿ ಜೀವನ ಸದಾ ಸುದ್ದಿಯಾಗುತ್ತಿರುತ್ತದೆ. ಸುಮಾರು $5 ಬಿಲಿಯನ್ ಅಂದರೆ 4200 ಕೋಟಿಗಳಷ್ಟು ಮೌಲ್ಯದ 7000 ಕಾರುಗಳನ್ನು ಬ್ರುನೈ ಸುಲ್ತಾನ್ ಹೊಂದಿರುತ್ತಾರೆ. ಇದೆಲ್ಲದರ ಜೊತೆ 2 ಮಿಲಿಯನ್ ಚದರ ಅಡಿ ಪ್ರದೇಶದಲ್ಲಿ 22 ಕ್ಯಾರೆಟ್ ಚಿನ್ನದ ಲೇಪನ ಮಾಡಿಸಿದ ವಿಶ್ವದ ಅತಿ ದೊಡ್ಡ ನೈಸರ್ಗಿಕ ಅರಮನೆಯನ್ನು ಸಹ ಇವರು ನಿರ್ಮಿಸಿಕೊಂಡಿದ್ದಾರೆ. ಈ ಅರಮನೆ ಗಿನ್ನಿಸ್ ರೆಕಾರ್ಡ್ ಬುಕ್ ಅನ್ನು ಸಹ ಸೇರಿದೆ. 5 ಸ್ನಾನದ ಕೊಳಗಳು, 1700 ಶಯನ ಗೃಹಗಳು, 257 ಶೌಚಾಲಯಗಳು ಮತ್ತು 110 ಗ್ಯಾರೇಜ್ಗಳು ಈ ಅರಮನೆಯಲ್ಲಿವೆ. 2007ರಲ್ಲಿ ತಮ್ಮ ಮಗಳ ಮದುವೆಗೆ ರೋಲ್ಸ್ ರಾಯ್ಸ್ ಕಾರಿಗೆ ಸಂಪೂರ್ಣವಾಗಿ ಚಿನ್ನದ ಲೇಪನವನ್ನು ಮಾಡಿಸಿ ಪ್ರಪಂಚದ ಎಲ್ಲೆಡೆ ಸುದ್ದಿಯಾಗಿದ್ದರು. ವೀಕ್ಷಕರೇ, ಸುಮಾರು 5ನೇ ಶತಮಾನದವರೆಗೂ ಕೇವಲ ಹಿಂದೂಗಳು ಮತ್ತು ಬೌದ್ಧರೇ ನೆಲೆಸಿದ್ದ ಈ ದ್ವೀಪ ರಾಷ್ಟ್ರ ಇಂದು ಅಧಿಕೃತ ಮುಸ್ಲಿಂ ರಾಷ್ಟ್ರ. 82% ಮುಸಲ್ಮಾನರು ಮತ್ತು 6.5%ರಷ್ಟು ಬೌದ್ಧ ಧರ್ಮದವರು ಇಲ್ಲಿ ವಾಸಿಸುತ್ತಿದ್ದಾರೆ. ಈ ಮೊದಲು ಇಲ್ಲಿನ ಮಲಯ ಸಂಸ್ಕೃತಿಯು ಹಿಂದೂ ಧರ್ಮದ ಜೊತೆ ಅಗಾಧವಾದ ಸಂಬಂಧವನ್ನು ಹೊಂದಿತ್ತು. ಬ್ರೂನೈ ಹಿಂದೂ ಮತ್ತು ಬೌದ್ಧ ಧರ್ಮಗಳಿಂದ ಪ್ರಭಾವಿತವಾಗಿತ್ತು. ಆಗ ಇಲ್ಲಿನ ಜನಸಂಖ್ಯೆಯಲ್ಲಿ ಬಹುಪಾಲು ಬೌದ್ಧ ಧರ್ಮದ ಅನುಯಾಯಿಗಳಾಗಿದ್ದರು. 6ನೇ ಶತಮಾನದ ಆರಂಭದಲ್ಲಿ ಭಾರತ ಮತ್ತು ಚೀನಾ ದೇಶಗಳೊಡನೆ ವ್ಯಾಪಾರ ಮತ್ತು ಸಾಂಸ್ಕೃತಿಕ ಸಂಬಂಧಗಳು ಆರಂಭವಾಗುತ್ತಿದ್ದಂತೆ ಈ ದೇಶ ಇತರ ದೇಶಗಳೊಂದಿಗೂ ಸಂಪರ್ಕಕ್ಕೆ ಬಂತು. ಅಂತೆಯೇ ಹಲವು ಇಸ್ಲಾಂ ರಾಷ್ಟ್ರಗಳ ಸಂಪರ್ಕದಿಂದ ಸುಮಾರು 14ನೇ ಶತಮಾನದಲ್ಲಿ ಬ್ರೂನೈ ಇಸ್ಲಾಂ ಧರ್ಮದೆಡೆಗೆ ಗಮನಾರ್ಹ ಬದಲಾವಣೆಯನ್ನು ಪಡೆದುಕೊಂಡಿತು. ಅರೇಬಿಯನ್ ಮತ್ತು ಭಾರತದ ಮುಸ್ಲಿಂ ವ್ಯಾಪಾರಿಗಳೊಂದಿಗೆ ವ್ಯಾಪಾರದ ಮೂಲಕ ಇಸ್ಲಾಂ ಪ್ರಭಾವಗಳನ್ನು ಈ ದೇಶ ನಿಧಾನವಾಗಿ ಅಳವಡಿಸಿಕೊಳ್ಳತೊಡಗಿತು. 1515ರ ಸುಮಾರಿಗೆ ಬ್ರೂನೈ ಬೌದ್ಧ ರಾಜನಾದ ಅವಾಂಗ್ ಅಲಕ್ ಬೆಟಾಟರ್ ಇಸ್ಲಾಂಗೆ ಮತಾಂತರಗೊಂಡು ಸುಲ್ತಾನ್ ಮಹಮ್ಮದ್ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತಾರೆ.
ಅಂದಿನಿಂದ ಬ್ರೂನೈ ಇತಿಹಾಸದಲ್ಲಿ ಇಸ್ಲಾಮಿಕ್ ಯುಗದ ಆರಂಭವಾಗುತ್ತದೆ. ಈ ಎಲ್ಲಾ ಬೆಳವಣಿಗೆಗಳ ನಂತರ ಹಲವು ಪ್ರಜೆಗಳು ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗತೊಡಗಿದರು. ಉಳಿದವರು ಕೆಲಕಾಲದವರೆಗೆ ಬೌದ್ಧ ಧರ್ಮವನ್ನೇ ಅನುಸರಿಸಿಕೊಂಡು ಹೋದರೂ ಸಹ ಕ್ರಮೇಣ ಅವರೂ ಇಸ್ಲಾಂಗೆ ಮತಾಂತರಗೊಳ್ಳತೊಡಗಿದರು. ಕ್ರಮೇಣ ಬ್ರೂನೈ ಮುಸ್ಲಿಂ ರಾಷ್ಟ್ರವಾಗತೊಡಗಿತು. ಈಗಲೂ ಒಂದಷ್ಟು ಪ್ರಮಾಣದಲ್ಲಿ ಬೌದ್ಧರು ಕಾಣಸಿಕ್ಕರೂ ಅವರ ಸಂಖ್ಯೆ ತೀರಾ ವಿರಳ. ಹೀಗೆ ಹಂತ ಹಂತವಾಗಿ ಇಸ್ಲಾಮಿನ ಪ್ರಭಾವವು ಬ್ರೂನೈ ದೇಶಾದ್ಯಂತ ಹಬ್ಬಿ ಆಡಳಿತ ಮತ್ತು ದೈನಂದಿನ ಜೀವನದ ವಿವಿಧ ಅಂಶಗಳಿಗೆ ಇಸ್ಲಾಂ ವಿಸ್ತರಿಸಿತು. ದೇಶದ ಆಡಳಿತವನ್ನು ಬ್ರೂನೈನ ಸುಲ್ತಾನ ಇಸ್ಲಾಮಿಕ್ ತತ್ವಗಳಿಗೆ ಅನುಗುಣವಾಗಿ ಬದಲಾಯಿಸಿದರು. 1959ರಲ್ಲಿ ಬ್ರೂನೈ ಸಂವಿಧಾನವು ಇಸ್ಲಾಂ ಧರ್ಮವನ್ನು ಬ್ರೂನೈನ ಅಧಿಕೃತ ಧರ್ಮವೆಂದು ಘೋಷಿಸಿತು. ಅಲ್ಲಿಗೆ ಸಂಪೂರ್ಣ ಬ್ರೂನೈ ಇಸ್ಲಾಂ ರಾಷ್ಟ್ರವಾಗಿ ಬದಲಾಯಿತು.